ಇಂದು ನಾನು ನಿಮಗೆ 10 ದಿನಗಳಲ್ಲಿ 10 ಕೆಜಿ ತೂಕವನ್ನು ಹೇಗೆ ಇಳಿಸುವುದು ಎಂಬುದರ ಕುರಿತು ಮತ್ತು ಅದಕ್ಕಾಗಿ ಯಾವ ರೀತಿಯ ಆಹಾರ ಸೇವಿಸಬೇಕು ಎಂದು ಹೇಳುತ್ತೇನೆ. ಇದು ನಿಮಗೆ ಅಸಾಧ್ಯ ಅನ್ನಿಸುತ್ತಿರಬಹುದು. ಈ ಡಯಟ್ ಪ್ಲಾನ್ ಅನ್ನು ಅನುಸರಿಸಿದರೆ ಇದು ಸಾಧ್ಯವಿದೆ. ಸರಿಯಾದ ತೂಕವನ್ನು ಕಾಯ್ದುಕೊಳ್ಳುವುದು ಎಂದರೆ ನೀವು ಸೇವಿಸುವ ಮತ್ತು ಬಳಸಿಕೊಳ್ಳುವ ಎನರ್ಜಿಯನ್ನು ಸಮತೋಲನಗೊಳಿಸುವುದು ಎಂದರ್ಥ. ನಿಮ್ಮ ಆಹಾರ ಸೇವನೆಯಲ್ಲಿ ಆರೋಗ್ಯಕರ ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ನೀವು ಇದನ್ನು ಸಾಧಿಸಬಹುದು. ಈ 900 ಕ್ಯಾಲೋರಿಯ ಡಯಟ್ ಪ್ಲಾನ್ ಅತ್ಯಂತ ಕಡಿಮೆ ಕ್ಯಾಲೋರಿ ಹೊಂದಿದೆ. ಇದರಿಂದ ಅತ್ಯಂತ ವೇಗವಾಗಿ ತೂಕ ಇಳಿಯುತ್ತದೆ. ಇದನ್ನು ಸ್ವತಃ ನಾನೇ ಪರೀಕ್ಷಿಸಿದ್ದೇನೆ ಮತ್ತು ಇದು ಅತ್ಯಂತ ಪರಿಣಾಮಕಾರಿ, ಅತ್ಯಂತ ಕಡಿಮೆ ಖರ್ಚಿನ ಮತ್ತು ಅತ್ಯಂತ ಸುಲಭವಾದ ಡಯಟ್ ಪ್ಲಾನ್ ಆಗಿದೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಏನೆಂದರೆ ಮೊಟ್ಟೆಗಳು, ಗ್ರೀನ್ ಟೀ, ಓಟ್ಸ್, ಸೇಬು ಹಣ್ಣು. ಈ ಡಯಟ್ ಪ್ಲಾನ್ ಅನ್ನು ನನ್ನ ಮನೆಯವರು ಸೇರಿದಂತೆ ನನ್ನ ಸ್ನೇಹಿತರು ಕೂಡ ಪ್ರಯತ್ನಿಸಿದ್ದಾರೆ, ಬಹಳ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಯಾವುದೇ ವಯಸ್ಸಿನವರಾದರೂ, ಯಾವುದೇ ರೀತಿಯ ದೇಹದವರಾದರೂ, ಯಾವುದೇ ಲಿಂಗದವರಾದರೂ ಮತ್ತು ಯಾವುದೇ ರೀತಿಯ ಜೀನ್ಸ್ ಹೊಂದಿದವರಾದರೂ ಕೂಡ ಇದನ್ನು ಅನುಸರಿಸಬಹುದು. ಬೆಳಿಗ್ಗೆ ತಿಂಡಿಗೆ 3 ಬೇಯಿಸಿದ ಮೊಟ್ಟೆ ಮತ್ತು 1 ಕಪ್ ಗ್ರೀನ್ ಟೀ ಸೇವಿಸಿ. ಬೇಯಿಸಿದ ಮೊಟ್ಟೆಗಳಲ್ಲಿ ಉತ್ತಮ ಕೊಬ್ಬು ಮತ್ತು ಹೇರಳವಾಗಿ ಪ್ರೋಟೀನ್ ಇರುತ್ತದೆ. ಗ್ರೀನ್ ಟೀ ಪ್ರಪಂಚದ ಅತ್ಯಂತ ಆರೋಗ್ಯ ಪಾನೀಯವಾಗಿದೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹಾಗೂ ಇನ್ನಿತರ ತೂಕ ಇಳಿಸುವ ಸಹಾಯ ಮಾಡುವ ಅಂಶಗಳಿರುತ್ತವೆ. ಮಧ್ಯಾಹ್ನ ಊಟಕ್ಕೆ 3 ಬೇಯಿಸಿದ ಮೊಟ್ಟೆ, 1 ಕಪ್ ಗ್ರೀನ್ ಟೀ ಹಾಗೂ 1 ಸೇಬನ್ನು ಸೇವಿಸಿ. ಸೇಬು ಹಣ್ಣಿನಲ್ಲಿ ಫೈಬರ್ಗಳು ಅತ್ಯಧಿಕವಾಗಿರುತ್ತವೆ ಮತ್ತು ಇವುಗಳನ್ನು ನ್ಯಾಚುರಲ್ ಫ್ಯಾಟ್ ಬ್ಲಾಕರ್ ಎಂದು ಕರೆಯಲಾಗುತ್ತದೆ. ಯಾವುದೇ ರೀತಿಯ ಸೇಬು ಹಣ್ಣನ್ನು ತಿನ್ನಬಹುದು. ಸಂಜೆಯ ವೇಳೆಯಲ್ಲಿ 1 ಕಪ್ ಗ್ರೀನ್ ಟೀ ಮತ್ತು 1 ಸೇಬು ಹಣ್ಣನ್ನು ಸೇವಿಸಿ. ಇದರ ನಡುವೆ ನೀವು ಕ್ಯಾರೆಟ್, ಸೌತೆಕಾಯಿ ಮತ್ತು ಮೊಳಕೆಕಾಳುಗಳನ್ನು ಸೇವಿಸಬಹುದು. ರಾತ್ರಿ ಮಲಗುವುದಕ್ಕಿಂತ ಕನಿಷ್ಠ 1 ಗಂಟೆ ಮೊದಲು 1 ಕಪ್ ಗ್ರೀನ್ ಟೀ ಸೇವಿಸಿ. ರಾತ್ರಿಯ ಊಟಕ್ಕೆ 1 ಬೌಲ್ ಓಟ್ಸ್ ಸೇವಿಸಿ. ಉತ್ತಮ ಫಲಿತಾಂಶ ಮತ್ತು ರುಚಿಗಾಗಿ ಅದಕ್ಕೆ ನೀವು ಹಣ್ಣು, ಅಗಸೆ ಬೀಜ ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸಿಕೊಳ್ಳಬಹುದು. ಆಫ್ರಿಕಾಟ್ ಅಥವಾ ಜಲದಾರು ಹಣ್ಣು ಮತ್ತು ಒಣದ್ರಾಕ್ಷಿಗಳನ್ನು ಬಳಸಬೇಡಿ. ಓಟ್ಸ್ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಸೊಂಟದ ಗಾತ್ರವನ್ನು ಕಡಿಮೆ ಮಾಡುತ್ತದೆ. ಯಾವುದೇ ಊಟವನ್ನು ಬಿಡಬೇಡಿ. ಕಟ್ಟುನಿಟ್ಟಾಗಿ ಈ ರೂಟೀನನ್ನು ಅನುಸರಿಸಿ. ಅತ್ಯಧಿಕ ಉಪ್ಪು ಮತ್ತು ಸಕ್ಕರೆ ಸೇವಿಸಬೇಡಿ. ಲಘು ವ್ಯಾಯಾಮಗಳನ್ನು ಮಾಡಿ ಅಥವಾ 15 ನಿಮಿಷಗಳ ಕಾಲ ವೇಗವಾಗಿ ವಾಕಿಂಗ್ ಮಾಡಿ. ಮೊಟ್ಟೆ, ಗ್ರೀನ್ ಟೀ, ಸೇಬು ಹಣ್ಣು ಮತ್ತು ಓಟ್ಸ್ ನಿಮ್ಮ ಪ್ರತಿನಿತ್ಯದ ಪೋಷಕಾಂಶಗಳ ಬೇಡಿಕೆಯನ್ನು ಪೂರೈಸುತ್ತವೆ. ಇವುಗಳನ್ನು ಸೇವಿಸುವುದರಿಂದ ನಿಮಗೆ ದೌರ್ಬಲ್ಯತೆಯ ಅನುಭವವಾಗುವುದಿಲ್ಲ. ಬದಲಾಗಿ ನೀವು ಅತ್ಯಂತ ಕಾರ್ಯಪ್ರವೃತ್ತರಾಗಿರುತ್ತೀರಿ. ಈ ರೂಟೀನ್ ಅನ್ನು ಒಂದು ಧನಾತ್ಮಕ ಆಟಿಟ್ಯೂಡ್ನಿಂದ ಅನುಸರಿಸಿ ಮತ್ತು ನಿಮಗೆ ಖಂಡಿತ ಫಲಿತಾಂಶ ಸಿಗುತ್ತದೆ. ಮತ್ತು ಇದರ ನಂತರ ನೀವು ಫೋಟೋಶಾಪ್ ಮಾಡದೆಯೇ ನಿಮ್ಮ ಮೊದಲು ಮತ್ತು ನಂತರದ ಫೋಟೋಗಳನ್ನು ಶೇರ್ ಮಾಡಿಕೊಳ್ಳುವಷ್ಟು ಬದಲಾವಣೆ ಗಮನಿಸುತ್ತೀರಿ.